ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಒಂದು ಬ್ರೇಕಿಂಗ್ ನ್ಯೂಸ್ನೊಂದಿಗೆ ತಮ್ಮೆದುರು ಹಾಜರಾಗಿದೆ. ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡೀಪಾರು ಮಾಡಲಾಗಿದೆ. ದಕ್ಷಿಣ ಕನ್ನಡ ಪುತ್ತೂರು AC Stella Varghese ಅವರು ಈ ಆದೇಶವನ್ನು ಹೊರಡಿಸಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಸುಮಾರು 36ಕ್ಕೂ ಹೆಚ್ಚು ಪ್ರಕರಣಗಳು, ದೂರುಗಳು ದಾಖಲಾಗಿವೆ ಅಂತ ಹೇಳಲಾಗ್ತಾ ಇದೆ. ಎಲ್ಲದ್ರ ಬಗ್ಗೆ ನಾವು ಮಾತನಾಡೋಣ. ಇದರ ಉದ್ದೇಶ ಏನು, ಟೈಮಿಂಗ್ ಏನು, ಸರ್ಕಾರ ಅಂದರೆ ಈಗ ಅಧಿಕಾರಿಗಳು ಅಂದರೆ ಸರ್ಕಾರ ಯಾಕೆ ಈ ತೀರ್ಮಾನ ತೆಗೆದುಕೊಂಡಿದೆ, ಅದನ್ನ ಎಲ್ಲದನ್ನು ಈ ಸಂದರ್ಭದಲ್ಲಿ ನಾವು ನೋಡೋಣ. ಸೊ ಈ ಸ್ಟೆಲಾ ವರ್ಗೀಸ್ ಅವರ ಆದೇಶದ ಪ್ರಕಾರ AC Mahesh Shetty ತಿಮರೋಡಿ ಅವರು ರಾಯಚೂರು ಜಿಲ್ಲೆಯ ಮಾನ್ವಿಗೆ ಅವರನ್ನ ಗಡಿಪಾರು ಮಾಡಲಾಗಿದೆ. ಒಂದು ವರ್ಷದ ಕಾಲ ಅವರು ದಕ್ಷಿಣ ಕನ್ನಡಕ್ಕೆ ಬರೋ ಹಾಗಿಲ್ಲ, ಅವರು ಮಾನ್ವಿಯಲ್ಲಿ ಇರಬೇಕಾಗುತ್ತೆ. ಅದಕ್ಕೆ ಕೊಟ್ಟ ಕಾರಣ ಏನು? ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡೋದಂತೆ. ಇದಕ್ಕಾಗಲಿ ಧರ್ಮಸ್ಥಳದ ಪ್ರಕರಣಕ್ಕಾಗಲಿ ಸಂಬಂಧ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಟೈಮಿಂಗ್ ನೋಡಿದರೆ ಬಹಳ ಸ್ಪಷ್ಟವಾಗಿ ಸಂಬಂಧ ಇದ್ದಂತೆ ಅನ್ಸುತ್ತೆ. ಮತ್ತು ಸರ್ಕಾರ ಈಗ ಒಂದು ರೀತಿಯಲ್ಲಿ which hunting ಅನ್ನ ಪ್ರಾರಂಭ ಮಾಡಿದೆ. ಯಾರ್ಯಾರು ಧರ್ಮಸ್ಥಳವನ್ನು ವಿರೋಧಿಸ್ತಾರೆ ಅವರನ್ನ ಗಡಿಪಾರು ಮಾಡೋದು, ಅಥವಾ ದೂರುದಾರರಾಗಲಿ ಸಾಕ್ಷಿದಾರರಾಗಲಿ ಅವರ ಬಾಯಿ ಮುಚ್ಚಿಸುವ ಒಂದು ಯತ್ನ ನಡೀತಾ ಇದೆಯಾ ಅನ್ನೋ ಸಂಶಯ ಬರುತ್ತೆ. ಆದ್ದರಿಂದ ಇದು ಬಹಳ ಮಹತ್ತರ ಬೆಳವಣಿಗೆ. ಈ ನಡುವೆ ಚಿನ್ನಯ್ಯ ಮಾಸ್ಕ್ ಮ್ಯಾನ್ ಏನಾಗಿದ್ದ, ನಂತರ ಏನು ಬಹಿರಂಗಗೊಂಡ ಆ ಚಿನ್ನಯ್ಯನ ತಪ್ಪೊಪ್ಪಿಗೆಯ ಹೇಳಿಕೆ ಅಂತ ಹೇಳಲಾಗ್ತಾ ಇದೆ. ಅದು ನ್ಯಾಯಾಧೀಶರ ಮುಂದೆ, ಬೆಳ್ತಂಗಡಿ ನ್ಯಾಯಾಧೀಶರ ಮುಂದೆ ಅವರು ಹೇಳಿಕೆ ನೀಡ್ತಾ ಇದ್ದಾರೆ. ಸೊ ತಪ್ಪೊಪ್ಪಿಗೆಯ ಹೇಳಿಕೆ ನೀಡುವ ಸ್ಥಿತಿ ಬಂದಿದ್ದು ಹೇಗೆ? ಈ ಬಗ್ಗೆ ನಾನು ನನ್ನ ಹಿಂದಿನ ಹಲವು ವಿಶ್ಲೇಷಣೆಗಳಲ್ಲಿ ನಾನು ಮಾತನಾಡಿದ್ದೇನೆ. SITನೇ ಈ ಒಂದು ಸಾಕ್ಷಿದಾರರ ಮೇಲೆ ಒಂದು ರೀತಿಯ ಒತ್ತಡವನ್ನ ಹೇರಿ ಅವರ ನಿಲುಮೆಯನ್ನ ಬದಲಿಸುವಂತೆ ಮಾಡ್ತಾ ಅನ್ನೋ ಪ್ರಶ್ನೆ ಇದೆ. ಹಾಗೆಯೇ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಪ್ರಕರಣ, ಅವ್ರ ಮೇಲೆ ಒಂದು ಕಡೆ ಅಕ್ರಮ ಶಸ್ತ್ರಾಸ್ತ್ರಗಳ ಇಟ್ಟಂತ ದೂರಿದೆ. ಆ ಸಂಬಂಧಪಟ್ಟ ಹಾಗೆ ಕೇಸ್ ದಾಖಲಾಗಿದೆ. ಪೊಲೀಸರು ಆ ಪ್ರಕರಣದಲ್ಲಿಯೂ ಕೂಡ ತಿಮರೋಡಿಯವರನ್ನ ಸಂಪರ್ಕಿಸುವ ಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೆ ಅವರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಅವರು ಏನು ಉಜಿರೆಯ ತಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಲಾಗ್ತಾ ಇದೆ.
ಸೊ ಅಂದ್ರೆ ಇಡೀ ಈಗ ಒಂದು ಸ್ಪಷ್ಟವಾದ ಒಂದು ಚಕ್ರವ್ಯೂಹ ರಚನೆ ಆಗ್ತಾ ಇದೆ. ಬಹಳ ಸ್ಪಷ್ಟವಾದ ಚಕ್ರವ್ಯೂಹ. ನೀವು ಆ ಡಾಟ್ಸ್ಗಳನ್ನ ನೀವು ಒಂದೊಂದೇ ಸೇರಿಸ್ತಾ ಹೋದ್ರೆ ಸತ್ಯ ಏನು ಅನ್ನೋದು ಅನಾವರಣಗೊಳ್ಳುತ್ತೆ. ಬೇರೆ ಬೇರೆ ಡಿಫರೆಂಟ್ ಆದ ಡಾಟ್ಸ್ಗಳಿವೆ ಇಡೀ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅದು ಯಾವಾಗ SITಯ ರಚನೆ ಆಯಿತೋ ಆ ಸಂದರ್ಭದಿಂದ ಎಲ್ಲ ಕ್ರೊನಾಲಜಿಯನ್ನ ತಾವು ನೋಡ್ತಾ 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 ಬರ್ಬೋದು. ಒಂದು ಕಡೆ ರಾಜಕಾರಣಿಗಳ ಹೇಳಿಕೆ, ಕಾಂಗ್ರೆಸ್ ನಾಯಕರುಗಳ ಹೇಳಿಕೆ, ಇನ್ನೊಂದು ಕಡೆ JDS BJP ಮಾಡ್ತಾ ಇರೋದು ಎಲ್ಲ, ಅದರ ಜೊತೆಗೆ ಮೇನ್ ಸ್ಟ್ರೀಮ್ ಮಾಧ್ಯಮ ಎಲ್ಲರೂ ಕೂಡ ಈಗ ಬಲಿ ತೆಗೆದುಕೊಳ್ಳುವುದಕ್ಕೆ ಸಿದ್ಧರಾಗಿದ್ದಾರೆ. ಯಾರ ಬಲಿ? ಸೌಜನ್ಯ ಪರ ಹೋರಾಟಗಾರರ ಬಲಿಗೆ ಈಗ ವೇದಿಕೆ ಸಿದ್ಧ ಆಗ್ತಾ ಇದೆ. ಯಾರು ಸೌಜನ್ಯ ಪರವಾಗಿ ಮಾತನಾಡ್ತಾ ಇದ್ದಾರೆ ಅವರ ಧ್ವನಿಯನ್ನ ಅಡಗಿಸುವ ಯತ್ನ ನಡೀತಾ ಇದೆ. ಹೋರಾಟಗಾರರ ಧ್ವನಿಯನ್ನ ಹತ್ತಿಕ್ಕುವ ಯತ್ನ ನಡೀತಾ ಇದ್ದಂತೆ ಕಾಣುತ್ತೆ. ಅದರ ಲೇಟೆಸ್ಟ್ ಥಿಂಗ್ ನಾನು ಹೇಳಿದಾಗೆ ಬ್ರೇಕಿಂಗ್ ನ್ಯೂಸ್, ತಿಮರೋಡಿಯವರನ್ನ ಗಡಿಪಾರು. ಸೊ ಈ ಗಡಿಪಾರು ಆದೇಶ ಏನಿದೆ, ಇದನ್ನ ತಿಮರೋಡಿಯವರು ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು, ಅದಕ್ಕೆ ಅವಕಾಶ ಇರುತ್ತೆ. ಒಬ್ಬ ಅಧಿಕಾರಿ ಏನಿದ್ದಾರೆ, AC ಅವರು ಕೊಟ್ಟ ಗಡಿಪಾರ ಆದೇಶ, ಅವರು ನ್ಯಾಯಾಲಯಕ್ಕೆ ಹೋಗಿ ಇದನ್ನ ಪ್ರಶ್ನೆ ಮಾಡ್ಬೋದು, ಮೋಸ್ಟ್ ಪ್ರಾಬಬ್ಲಿ ಮಾಡ್ತಾರೆ ಅಂತ ಅನ್ಸುತ್ತೆ. ಅದಾದ್ಮೇಲೆ ಶಸ್ತ್ರಾಸ್ತ್ರ ಪ್ರಕರಣ, ಈಗ ಬಂದಿರೋ ಮಾಹಿತಿ ಪ್ರಕಾರ ಅವ್ರ ಮನೆಯಲ್ಲಿರೋದು ಬಂದೂಕ್ ನಿಜ. ಅದು ಯು ಸಿ that ಅಲ್ಲಿ ಏನು ಕೋತಿಗಳು ಮಂಗಗಳೇನು ಬರ್ತವೆ, ಮಂಗಗಳ ಕಾಟ ತಡೆಯೋದಕ್ಕೆ ಮಲ್ನಾಡಲ್ಲೆಲ್ಲ ಬಂದೂಕ್ ಇಟ್ಬಿಟ್ಟಿರ್ತಾರೆ. ಅದರಲ್ಲಿ ಯಾವ್ದಕ್ಕೆ ಲೈಸೆನ್ಸ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಈ ನಾಡು ಬಂದೂಕುಗಳಿರ್ತವೆ, ಇನ್ನೊಂದಿರ್ತವೆ, ಅದು ಇದ್ರೂ ಇರಬಹುದು, ನನಗೆ ಗೊತ್ತಿಲ್ಲ. ಸೊ ಅದ್ರ ಜೊತೆಗೆ ಅವರ ಏನು ತಲವಾರುಗಳಿತ್ತು ಅಂತ ಏನು ಹೇಳಲಾಗ್ತಾ ಇದೆ, ಅದಕ್ಕೆ ಇನ್ನೊಂದು ವಾದ ಇದೆ. ಅದೇನು ಅಂದ್ರೆ, ಈ ಗದ್ದೆ ತೋಟದಲ್ಲಿ ಕೆಲಸ ಮಾಡುವ ನಮ್ಮಲ್ಲಿ ಕತ್ತಿ ಅಂತಾರೆ, ಅದು ಉದ್ದನೆಯ ಕತ್ತಿ ಇದೆಯೋ ಏನೋ ಗೊತ್ತಿಲ್ಲ, ಆದ್ರೆ ಅದೊಂದು ಕೇಸನ್ನ ಜಾಡಿಸಲಾಗಿದೆ. ಸೊ ಪೊಲೀಸರು ಮನಸ್ಸು ಮಾಡಿದ್ರೆ ಯಾರು ಬೇಕಾದ್ರೂ ಹೇಗೆ ಬೇಕಾದ್ರೂ ಕೇಸ್ ಹಾಕ್ಬೋದು, ಅವರು ಯಾರು ಬೇಕಾದ್ರೂ ಬಲಿಪಶು ಮಾಡ್ಬೋದು, ಕಾನೂನಿನ ಯಾವುದೇ ಕಲಮನ್ನ ಹಾಕ್ಬಿಟ್ಟು ಒಳಗೆ ಕಳಿಸ್ಬೋದು. ಪೊಲೀಸರಿಗೆ ಅಂತ ಶಕ್ತಿ ಇದೆ. ಪೊಲೀಸರು ಹೇಗೆ ನಡ್ಕೋತಾರೆ ಅಂದ್ರೆ, ಯಾರು ಆಡಳಿತ ನಡೆಸ್ತಾರಲ್ಲ ಆ ರಾಜಕಾರಣಿಗಳ ಯು ಸಿ that ನಿರ್ಬಂಧದಲ್ಲಿ ಅವರ ಡಿಕ್ಟೇಷನ್ ಅಂತ ಕೆಲಸ ಮಾಡ್ತಿರ್ತಾರೆ. ಈ ದೇಶದಲ್ಲಿ ಪೊಲೀಸರಿಗೆ ಸ್ವಾತಂತ್ರ್ಯ ಅನ್ನೋದು ಇಲ್ವೇ ಇಲ್ಲ. ಅವರು ಇಂಡಿಪೆಂಡೆಂಟ್ ಆಗಿ ವಿಚಾರಣೆ ನಡೆಸುವಂತಹ ವಾತಾವರಣ ಈ ದೇಶದಲ್ಲಿ ಇಲ್ಲ. ಆದ್ರಿಂದ ಈ ಒಂದು ಗೇಮ್ ಪ್ಲಾನ್ ಅಂತ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಗೇಮ್ ಪ್ಲಾನ್ ಪ್ರಾರಂಭ ಆಗಿದ್ದು ಯಾವತ್ತು ಆ ಮಾಸ್ಕ್ ಮ್ಯಾನ್ ಬಂದು ಹೇಳಿಕೆಯನ್ನು ಕೊಟ್ಟ ಆ ಸಂದರ್ಭದ ಒಳಗೆ, ಅದು ಫಸ್ಟ್ ಚಾಪ್ಟರ್. ಆತ ಬಂದು ಓಪನ್ ಆಗಿ ಬಂದಿದ್ದು, UC 164 ಪ್ರಕಾರ ನ್ಯಾಯಾಲಯದ ಮುಂದೆ ಹೇಳಿಕೆ ಕೊಟ್ಟಿದ್ದು, ಹೊಸ ಕಾನೂನು ಪ್ರಕಾರ 184 ಕಾಣುತ್ತೆ ಆ ಹೇಳಿಕೆ. ಅದಾದ ನಂತರ ಆದ ಬೆಳವಣಿಗೆಗಳೆಲ್ಲ SIT ರಚನೆ, SITಯ ರಚನೆಯ ನಂತರ SITಯ ಕಾರ್ಯವಿಧಾನ ಎಲ್ಲರೂ ಶ್ಲಾಘಿಸುವ ಸಂದರ್ಭದಲ್ಲಿ ಅಲ್ಲಿದ್ದ ಕೆಲವು ಅಧಿಕಾರಿಗಳು ಇಡೀ ಸಾಕ್ಷಿದಾರರನ್ನ ಬೆದರಿಸುವ ಹೆದರಿಸುವ ಯತ್ನ ನಡೆಸಿದ್ದು, ಈ ವಿಚಾರದಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳದೇ ಇರೋದು. ಅಂದರೆ ಸರ್ಕಾರದ ಪ್ರಬಲ ಶಕ್ತಿಗಳು ಕೂಡ ಈ ಒಂದು ಯಾರು ಸೌಜನ್ಯ ಮತ್ತು ಇನ್ನಿತರ ಅಲ್ಲಿ ನಡೆದಂಥ ನಿಗೂಢ ಹತ್ಯೆಗಳೇನಿವೆ ಅದಕ್ಕೆ ನ್ಯಾಯ ಸಿಗಬೇಕು ಅಂತ ಯಾರು ಹೋರಾಟ ನಡೆಸ್ತಾ ಇದ್ದಾರೋ ಅವರ ಬಾಯಿ ಮುಚ್ಚಿಸುವಂಥ ಕೆಲಸ ಸರ್ಕಾರದ ನೆರಳಿನಲ್ಲೇ ನಡೀತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ಸೊ ಇಡೀ ಈ ಪ್ರಕರಣದಲ್ಲಿ ಈಗಿರುವ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಒಂದು, ಸಾಕ್ಷಿದಾರರನ್ನ ಬಾಯಿ ಮುಚ್ಚಿಸುವುದು. ಸೆಕೆಂಡ್, ಈ ಒಂದು ಷಡ್ಯಂತರದ ನೆರೇಟಿವ್ಸ್ ಏನಿದೆ ಅದರ ಮೇಲೆ ಪೊಲೀಸರು ಕೆಲಸ ಮಾಡ್ತಿದ್ದಾರೆ ಹೊರತು ಅಲ್ಲಿ ಸಿಕ್ಕಂತಹ ಅಸ್ಥಿಪಂಜರಗಳಾಗಲಿ ಹೆಣಗಳಾಗಲಿ ಅದು ಹೇಗೆ ಬಂತು ಅನ್ನೋದಾಗಲಿ ಆ ಬಗ್ಗೆ SIT ತನಿಖೆ ನಡೆಸ್ತಾ ಇದೆ ಅನ್ನೋದಕ್ಕೆ ಇದುವರೆಗೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಸಿಕ್ಕಿದ್ದು ನಿಜ, ಬಂಗ್ಲೆ ಗುಡ್ಡದ ಕಥೆ ಗೊತ್ತಿದೆ ನಮಗೆ, ಅದರ ಜೊತೆಗೆ ಇನ್ನೆರಡು ಗುಡ್ಡಗಳಲ್ಲೂ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಅದು ಯಾವುದನ್ನು ತನಿಖೆ ಮಾಡದೆ ಷಡ್ಯಂತರದ ಆ್ಯಂಗಲ್ನಲ್ಲಿ ಪೊಲೀಸರು ಈ ತನಿಖೆ ನಡೆಸ್ತಿದ್ದಾರೆ. ಇದು ಷಡ್ಯಂತರ ಅನ್ನೋ ತೀರ್ಮಾನಕ್ಕೆ ಈ SIT ರಚನೆಗೆ ಮುಂಚೆನೆ ಸರ್ಕಾರ ಬಂದಿತ್ತು ಅಂತ. ಯಾಕೆಂದ್ರೆ ಉಪಮುಖ್ಯಮಂತ್ರಿಗಳು ಹಾಗೆ ಹೇಳಿದ್ರು ಅಂದ್ರೆ ಅದೇ ಸರ್ಕಾರ, ಉಪಮುಖ್ಯಮಂತ್ರಿಗಳ ಸರ್ಕಾರ ಅಲ್ವಾ, ಸರ್ಕಾರದ ಪಾಲುದಾರ. ಆದ್ರಿಂದ ಅವರು ಇದು ಷಡ್ಯಂತ್ರ ಅಂತ ಹೇಳುವ ಮೂಲಕ SITಗೆ ಷಡ್ಯಂತರದ ಆ್ಯಂಗಲ್ನಲ್ಲೇ ನೀವು ತನಿಖೆ ನಡೆಸಬೇಕು ಅನ್ನುವ ಒಂದು ಆದೇಶವನ್ನ ಅವರು ಇಂಡೈರೆಕ್ಟ್ಲಿ ಕೊಟ್ಟ ಹಾಗೆ ಕಾಣ್ತಾ ಇತ್ತು. ಆದ್ರಿಂದ ಷಡ್ಯಂತರ ಅನ್ನುವ ಆರೋಪದ ಏನಿದೆ ಅದು ಬೇಸ್ ಇಟ್ಟುಕೊಂಡು SIT ತನಿಖೆ ನಡೆಸ್ತಾ ಇದೆ. ಅದೇ ಸರ್ಕಾರದ ನಿರ್ದೇಶನ ಅಂತ ನನಗೆ ಅನ್ಸುತ್ತೆ. ಆ ಬೇಸ್ ಇಟ್ಟುಕೊಂಡು ಯಾರು ದೂರು ಕೊಡೋದಕ್ಕೆ ಬಂದಿದ್ದಾರೆ, ಮಾಸ್ಕ್ ಮ್ಯಾನ್, ಆ ಮಾಸ್ಕ್ ಮ್ಯಾನ್ ಯಾಕೆ ತನ್ನ ಹೇಳಿಕೆಯನ್ನು ಬದಲಿಸದ, ಒತ್ತಡ ಯಾವುದು, ಇಂಥ ಪ್ರಶ್ನೆಗಳಿವೆ. ಅದಕ್ಕೆ ಉತ್ತರ ಸಿಗೋದು ಕೋರ್ಟ್ ಮುಂದೆ ಆತ ಏನು ಹೇಳಿಕೆ ನೀಡ್ತಾನೆ ಅಂತ. ಅದು ತಪ್ಪೊಪ್ಪಿಗೆಯ ಹೇಳಿಕೆ ಅಂತ ಈಗಾಗಲೇ ಪ್ರಕಟ ಮಾಡಿರುವುದರಿಂದ ಆತನ ಮೇಲೆ ನಿರೀಕ್ಷೆ ಮೀರಿದ ಒತ್ತಡ ಇದ್ದಂತೆ ಕಾಣ್ತಾ ಇದೆ. ಆದ್ದರಿಂದ ಆತ ಅಯ್ಯೋ ಇನ್ಯಾರದೋ ಒತ್ತಡ ಅಂತ ಹೇಳುವ ಚಾನ್ಸಸ್ ಇದೆ. ಆ ಮೂಲಕ ಆತ ಏನಾದರೂ ತಿಮರೋಡಿಯವರ ಹೆಸರನ್ನ ಹೇಳಿದ್ರೆ ತಿಮರೋಡಿ, ಮಠಣ್ಣ ಮೊದಲಾದವರನ್ನ ಪೊಲೀಸರು ಬಂಧಿಸ್ಬೋದು. ಇದುವರೆಗೆ ಧರ್ಮಸ್ಥಳಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇದು ಷಡ್ಯಂತ್ರ ಅನ್ನೋದಾಗ್ಲಿ, ತಿಮರೋಡಿ, ಮಠಣ್ಣವರ್, ಜಯಂತ್ ಇತ್ಯಾದಿಯವರು ಜನ ಷಡ್ಯಂತ್ರ ಮಾಡಿದ್ದಾರೆ ಅನ್ನೋದಕ್ಕೆ ಇದುವರೆಗೆ ಪೊಲೀಸರು ಯಾವುದೇ ಒಂದು ಸಾಕ್ಷ್ಯಾಧಾರ ಕೂಡ ಸಿಕ್ಕಿಲ್ಲ. ಆದರೆ ಇವರು ಹಿಡ್ಕೊಂಡೀಗ ಈ ತಿಮರೋಡಿಯವರು ಇನ್ಯಾರೋ ಒಬ್ಬರು you see that ಅವನಿಗೇನಾದ್ರು ಹಣ ಕೊಟ್ಟಿದ್ರೆ ಆ ಮೂಲಕ ಅದನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳಲಾಗ್ತದೆ. ಬ್ಯಾಂಕ್ ಟ್ರಾನ್ಸ್ಫರ್ ಆಗಿದೆಯಾ, ಏನಾಗಿದೆಯಾ ಅಂತ.
ಆದರೆ ಇದೆಲ್ಲ ನ್ಯಾಯಾಲಯದಲ್ಲಿ ನಿಲ್ಲುತ್ತೆ ಅಂತ ನಾನು ಹೇಳಲ್ಲ. ಯಾಕಂದ್ರೆ ಈ ಕಷ್ಟ ಇದೆ, ಯಾರೋ ಬಂದ್ರೆ ಯಾರೋ ಒಂದು ದುಡ್ಡು ಟ್ರಾನ್ಸ್ಫರ್, ಅದ್ರ ಹಿಂದೆ ಷಡ್ಯಂತ್ರ ಇದೆ ಅಂತ ಪ್ರೂವ್ ಮಾಡೋಕ್ಕಾಗಲ್ಲ. ಬಟ್ SIT ಈಗ ಆ ದಾರಿಯಲ್ಲಿ ಹೋಗ್ತಾ ಇದೆ. ಇದನ್ನು ಪ್ರೂವ್ ಮಾಡೋದಕ್ಕೆ ಆಗದೇ ಇರುವುದಕ್ಕಿಂತ ಈಗ ಅವರು SIT ಅಧಿಕಾರಿಗಳು ಬಹುಮಟ್ಟಿಗೆ ಈಗ ಮಹೇಶ್ ಶೆಟ್ಟಿ, ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಲಾಕ್ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ ಅನ್ಸುತ್ತೆ. ಈ ಎರಡು ಮಹತ್ವ ಘಟಕ that inter related ಅಂತ, ಅದಕ್ಕೆ ಆಂತರಿಕ ಸಂಬಂಧ ಇವೆರಡರ ನಡುವೆ ಇದೆ. ಹೇಗೆ ನೋಡಿ, ಈಗ ಏನು ನ್ಯಾಯಾಲಯದ ಮುಂದೆ ನಾನು ಈ ಒಂದು ವಿಶ್ಲೇಷಣೆ ಮಾಡುವ ಸಂದರ್ಭದಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ನ್ಯಾಯಾಲಯದ ಮುಂದೆ ಹೇಳಿಕೆ ನೀಡ್ತಾ ಇದ್ದ. ಆತ ತಪ್ಪೊಪ್ಪಿಗೆ ಹೇಳಿಕೆ ಅಂತಂದ್ರೆ ಆತ ಇನ್ಯಾರದೋ ಕಡೆಗೆ ಬೆಟ್ಟು ತೋರಿಸೇ ತೋರಿಸ್ತಾನೆ. ಅವನು ತೋರಿಸುವ ಬೆಟ್ಟು ಯಾರ ಕಡೆ ತೋರಿಸ್ತಾನೆ ಅವನು ಅಂತಂದ್ರೆ ಅವನು ತಿಮರೋಡಿ ಕಡೆನೇ ತೋರಿಸ್ಬೋದು. ನನಗಿರುವ ಅನುಮಾನ, I don't know. ಅವರು ತಿಮರೋಡಿ ಕಡೆ ಬೆಟ್ಟು ತೋರಿಸಿದ್ರೆ ಆಗ ಅವನ ಹೇಳಿಕೆಯ ಆಧಾರದ ಮೇಲೆ ತಿಮರೋಡಿಯವರ ಬಂಧನಕ್ಕೆ ಸರ್ಕಾರ ವೇದಿಕೆಯನ್ನು ಸೃಷ್ಟಿಸ್ತಾ ಇದೆ. ಅಂದ್ರೆ ಸರ್ಕಾರ ಈಗ ಸಂಪೂರ್ಣವಾಗಿ ದೊಡ್ಡವರಿಗೆ ಶರಣಾಗಿದೆ ಅಂತ. ಅವರು ಜನ ಏನ್ ಅಂದ್ಕೋತಿದ್ದಾರೆ, ಅಲ್ಲಿಯ ಜನ ಅನುಭವಿಸ್ತಾ ಇರುವ ನೋವು, ಅಲ್ಲಿಯ ಪಾಳೆಗಾರಿಕೆ, ಅಲ್ಲಿಯ ಹತ್ಯಾಕಾಂಡ, ಅಲ್ಲಿ ಹೆಣಗಳನ್ನು ದಫನ್ ಮಾಡೋದು, 400ಕ್ಕೂ ಹೆಚ್ಚು ಅನಾಮಧೇಯ ಹೆಣಗಳು ಸಿಕ್ಕಿವೆ ಅನ್ನೋದು, ಇದು ಯಾವುದರ ಬಗ್ಗೆನೂ SIT ತನಿಖೆ ನಡೆಸ್ತಾ ಇಲ್ಲ. ಅವರು ಇದೆಲ್ಲ ಒಂದು ಪಿತೂರಿ ಅನ್ನುವ ಒಂದು ಷಡ್ಯಂತ್ರ ಅನ್ನುವ ತೀರ್ಮಾನಕ್ಕೆ ಬಂದು ಅದೇ ಆ್ಯಂಗಲ್ ಅಲ್ಲಿ ಮಾಡ್ತಾರೆ. ನಾನು ಪ್ರಣವ್ ಮೊಹಂತಿ ಅವ್ರನ್ನ ಇನ್ಯಾರೋ ಅಧಿಕಾರಿಗಳನ್ನ ದೂಷಿಸಲಾರೆ ಸರ್ಕಾರ, ಆದರೆ ನಾವು ದೂಷಿಸಬೇಕಾದ್ದು ಜನ ಆಯ್ಕೆ ಮಾಡಿ ಕಳಿಸಿರುವ ಸರ್ಕಾರವನ್ನ. ಈ ವಿಚಾರದಲ್ಲಿ ಸಿದ್ದರಾಮಯ್ಯ SIT ನೇಮಿಸುವ ಮೂಲಕ ಬಹಳ ಮಹತ್ತರ ತೀರ್ಮಾನವನ್ನು ತೆಗೆದುಕೊಂಡಿದ್ರು. ಆದರೆ ಈಗ ಅದು ಅವರ ಕೈಯನ್ನು ಮೀರಿದಂತೆ ಕಾಣ್ತಾ ಇದೆ. ಸರ್ಕಾರದ ಮೇಲೇ ಸಿದ್ದರಾಮಯ್ಯ ನಿಯಂತ್ರಣ ಇದೆಯೋ ಇಲ್ಲವೋ, ಅಥವಾ ಉಪಮುಖ್ಯಮಂತ್ರಿ ಗೃಹ ಸಚಿವರು ಇಬ್ಬರು ನೆಕ್ಸಸ್ ಏನಿದೆ, ಅವರು ದೊಡ್ಡವರಿಗೆ ಹತ್ತಿರ ಆಗಿದ್ದವರಿಬ್ಬರು ಕೂಡ ಅವರು ದೊಡ್ಡವರನ್ನ ರಕ್ಷಿಸುವ ಒಂದು ಕಾರ್ಯತಂತ್ರವನ್ನ ಮಾಡಿ ಅದನ್ನ ಅನುಷ್ಠಾನಗೊಳ್ಳುತ್ತಿದ್ದಾಗ ಕಾಣುತ್ತೆ. ಇದರ ನಡುವೆ ಸಿದ್ದರಾಮಯ್ಯ ಸ್ವಲ್ಪ ದುರ್ಬಲರಂತೆ ಕಾಣುತ್ತೆ ನನಗೆ ಈ ಹಂತದಲ್ಲಿ. ಯಾಕಂದ್ರೆ ಸ್ಟೆಲಾ ವರ್ಗೀಸ್ ಅವರು, AC ಅವರು ಗಡೀಪಾರು ಮಾಡಿದ ಈ ಸಮಯ ಸಂದರ್ಭವನ್ನು ನೋಡಿ. ಸೊ ದಕ್ಷಿಣ ಕನ್ನಡದಲ್ಲಿ ಶಾಂತಿಯನ್ನ ಇವರು ಕದಡ್ತಿದ್ದಾರೆ ಅನ್ನುವುದು ಆರೋಪ ಗಡೀಪಾರಿಗೆ. ದಕ್ಷಿಣ ಕನ್ನಡದಲ್ಲಿ ಯಾರ್ಯಾರು ಶಾಂತಿಯನ್ನು ಕೆಡಿಸ್ತಿದ್ದಾರೆ? ಅದೇನೆ ಬೆಳ್ತಂಗಡಿಯ ಶಾಸಕ ಅವರು ಮಾತಾಡಿದ್ದೇನು, ಸಿದ್ದರಾಮಯ್ಯನವರಲ್ಲಿ ಏನ್ ಮಾತಾಡಿದ್ರು ಅವರು, ಅವರನ್ನು ಗಡಿಪಾರು ಮಾಡ್ತಾ ಇಲ್ಲ. ಉಳಿದಂತೆ BJP ಎಲ್ಲ ಶಾಸಕರುಗಳು ಅವರ ಭಾಷೆ, ಅವರ ಸಂಸ್ಕೃತಿ, ಅವರು ಟೀಕಿಸ್ತಾ ಇರೋದು, ಅವರು ಬೆಂಕಿ ಹಚ್ತಾ ಇರೋದು, ಇದ್ಯಾವುದು ಕೂಡ ದಕ್ಷಿಣ ಕನ್ನಡದಲ್ಲಿ ಹಾಗಿದ್ರೆ ಶಾಂತಿಯನ್ನು ಕದಡಲೇ ಇಲ್ವಾ? ಬಹಳ ಅಧಿಕಾರಿಗೆ ಬಹಳ ಸ್ಪಷ್ಟತೆ ಇದ್ದಿದ್ರೆ ಅವರಿಗೆ ದಕ್ಷಿಣ ಕನ್ನಡದಲ್ಲಿ ಶಾಂತಿಯನ್ನ ಕದಡ್ತಾ ಇರುವವರು ಯಾರು ಅನ್ನುವ ಪ್ರಾಥಮಿಕ ತಿಳುವಳಿಕೆ ಇರ್ತಿತ್ತು. ನಾವು ದಕ್ಷಿಣ ಕನ್ನಡದಿಂದ ದೂರ ಇದ್ದವರಿಗೂ ಕೂಡ ನಮ್ಗೆ ಗೊತ್ತಿದೆ ದಕ್ಷಿಣ ಕನ್ನಡದಲ್ಲಿ ಶಾಂತಿಯನ್ನು ಕದಡ್ತಾ ಇರುವವರು ಯಾರು, ಈ ಶಾಂತಿ ಕದಡುವುದಕ್ಕೆ ಕಾರಣ ಮೂಲ ಯಾರು, ಅದು ಅಲ್ಲಿ ಬಿದ್ದಂಥ ಅನಾಮಧೇಯ ಹೆಣಗಳಲ್ವಾ ಅಲ್ವಾ? ಅಲ್ಲಿ ಆ ಅನಾಮಧೇಯ ಹೆಣಗಳನ್ನ ಯಾವುದೋ ಬಂಗ್ಲೆ ಗುಡ್ಡದ ಮೇಲೆ ಒಗೆಸಿದವರಲ್ವಾ? ಅದರಿಂದ ಅಲ್ವಾ ಪ್ರತಿಭಟನೆ ಇದಾಗಿದ್ದು, ಶಾಂತಿ ಕದಡಿದ್ದು. ಅದರ ಜೊತೆಗೆ ಬಿಜೆಪಿಯ ನಾಯಕರುಗಳು, JDS ನಾಯಕರುಗಳು ಕೇಸರಿ ಶಾಲನ್ನ ಹಿಡಿದು ಬಂದು ಕೂಗಾಡಿ ಅಲ್ಲಿ ದಾಂಧಲೆ ಎಬ್ಬಿಸ್ತಾರಲ್ಲ, ಅದು ಶಾಂತಿಯನ್ನು ಕದಡಿದ್ದಲ್ವಾ? ಕೇವಲ ತಿಮರೋಡಿ ಮಾತ್ರ ಶಾಂತಿಯನ್ನು ಕದಡಿದ್ದ? ಇಂತಹ ಪ್ರಶ್ನೆಗಳಿವೆ. ಒಂದೊಮ್ಮೆ ಫಾರ್ the EC ಅವರು ಶಾಂತಿಯನ್ನು ಕದಡಿದ್ರು ಅಂದ್ಕೊಳ್ಳೋಣ. ಈ ಶಾಂತಿಯನ್ನು ಕದಡಿದ್ರು ಅನ್ನೋದಕ್ಕೆ ಅಲ್ಲಿ ನೀವು ಎರಡು ವಿಚಾರಗಳನ್ನ ಇಟ್ಕೊಂಡಿರ್ಬೇಕು ಬಹಳ ಸ್ಪಷ್ಟವಾಗಿ. ಅದು RSSನ ಎರಡು ಗುಂಪುಗಳು ಅಂದ್ಕೊಳ್ಳೋಣ. ಒಂದು ತಿಮರೋಡಿ ಗುಂಪು, ಇನ್ನೊಂದು BL Santosh ಅವರ ಗುಂಪು. ಇದು ಎಲ್ಲರಿಗೂ ಗೊತ್ತಿದೆ. ಅಲ್ಲಿ ಶಾಂತಿ ಕದಡಿದ್ರೆ ಹಾಗಿದ್ರೆ ಈ ಎರಡು ಗುಂಪುಗಳ ನಡುವೆ, ಆದ್ರಿಂದ ಈ ಎರಡೂ ಗುಂಪುಗಳು ಸಮಾನವಾದ ತಪ್ಪಿತಸ್ಥರಾಗ್ತಾರೆ. ನೀವು ಯಾವಾಗ ತಿಮರೋಡಿ ಅವರನ್ನ ಗಡಿಪಾರ್ ಮಾಡ್ತೀರಿ, ಇನ್ನೊಂದು RSSನ ಇನ್ನೊಂದು ಗುಂಪನ್ನು ಗಡಿಪಾರ್ ಮಾಡ್ಬೇಕಲ್ವಾ ನೀವು? ಅಂದ್ರೆ ಸರ್ಕಾರದ ಉದ್ದೇಶವನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೆ, ಸಿದ್ದರಾಮಯ್ಯನವರ ಸರ್ಕಾರದ ಉದ್ದೇಶವನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೆ. ನಾನು ಮೊದಲಿನಿಂದಲೂ ಕೂಡ ಯಾವಾಗ ಈ ಷಡ್ಯಂತರದ ಪ್ರಶ್ನೆ ಬಂತು ಆವಾಗಲೇ ನಾನೊಂದು ಮಾತನ್ನು ಹೇಳಿದೆ. DK Shivakumar ಷಡ್ಯಂತರ ಅಂತ ಹೇಳುವ ಮೂಲಕ ಅವರೇನೆ SITಗೆ ತನಿಖೆಯನ್ನ ಹೀಗೆ ಮಾಡಿ ಅನ್ನುವ ಸೂಚನೆಯನ್ನು ಕೊಟ್ಬಿಟ್ಟಿದ್ದಾರೆ. ಷಡ್ಯಂತರದ ಆಂಗಲ್ನಲ್ಲಿ ತನಿಖೆ ನಡಿಬೇಕೆ ಹೊರತು ಅಲ್ಲಿ ಬಿದ್ದಿರುವ ಹೆಣಗಳು ಯಾರು ಕೆಡವಿದ್ರು ಅನ್ನೋದಲ್ಲ. ಅಲ್ಲಿ ಅನಾಮಧೇಯ ಅಂತ ಹೇಳೋದಲ್ಲ ಆದ 400ಕ್ಕೂ ಹೆಚ್ಚು ಶವಗಳನ್ನ ಯಾರು ಆ ಗುಡ್ಡದ ಮೇಲೆ ಅಲ್ಲಿ ಇಲ್ಲಿ ತೆಗೆದುಕೊಂಡು ಒಗೆದರು ಅನ್ನೋದ್ರ ಮೇಲಲ್ಲ. ಅಂದ್ರೆ ತನಿಖೆ ಯಾವ ದಾರಿಯಲ್ಲಿ ಹೋಗ್ತಾ ಇತ್ತೋ ಆ ದಾರಿ ತಪ್ಪಿಸುವ ಕೆಲಸವನ್ನ SIT ನೇಮಿಸಿದ ಸರ್ಕಾರ ಮತ್ತು ಸರ್ಕಾರದಲ್ಲಿ ಪ್ರಮುಖರಾಗಿದ್ದವರೇ ಮಾಡಿದ್ದು. ಅದು ಈಗ ಸಾಬೀತಾಗ್ತಾ ಇದೆ. ಅದರ ಜೊತೆಗೆ ತಿಮರೋಡಿಯವ್ರನ್ನ 3 ದಿನಗಳ ಕಾಲ ಜೈಲಿಗೆ ಕಳಿಸಿದ್ರು. ಯಾಕಾಗಿ? ಅದನ್ನ ಒದ್ದು ಒಳಗೆ ಹಾಕ್ಸ್ತೀನಿ ಅಂತ ಹೇಳಿದವರು ಯಾರು? ಅದೇ ಉಪಮುಖ್ಯಮಂತ್ರಿ DK Shivakumar. ಯಾಕೆ ಒದ್ದು ಒಳಗೆ ಹಾಕೋದು? ಗೌರವಾನ್ವಿತ BL Santosh ಅವರ ವಿರುದ್ಧ ಅವರು ಮಾತನಾಡಿದ್ದಾರೆ ಅನ್ನೋ ಮೂಲಕ. ಅಂದ್ರೆ DK Shivakumar ಅವರು ಕಾಂಗ್ರೆಸ್ನಲ್ಲಿ ಇದ್ರೂ ಕೂಡ RSS ಮತ್ತು BJPಯ ನಿರ್ದೇಶನದಂತೆ ನಡೆದಂತೆ ಕಾಣ್ತಾ ಇದೆ. ಅದಕ್ಕೆ ಪೂರಕವಾಗಿ ನಿನ್ನೆ ತಾನೇ ಒಂದು ಸುದ್ದಿ ಬಂತು, ಅದು it yet to be confirm. So ದೆಹಲಿಗೆ ಹೋದಂಥ DK Shivakumar ಅವರು ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ರು ಅನ್ನುವ ಒಂದು ಸ್ಫೋಟಕ ಸುದ್ದಿ ನಿನ್ನೆಯಿಂದ ಬರ್ತಾ ಇದೆ. ಇದನ್ನು ಇದುವರೆಗೆ ನಾನು ಮಾತನಾಡುವವರೆಗೆ DK Shivakumar ಅದನ್ನ ಡಿನೈ ಮಾಡಿಲ್ಲ. ಹಾಗಿದ್ರೆ DK Shivakumar ಯಾಕೆ ಕೇಂದ್ರ ಗೃಹ ಸಚಿವರನ್ನ ಭೇಟಿ ಮಾಡಿದ್ರು?
ಅಂದರೆ ಕರ್ನಾಟಕದ ಹೊಸ ರಾಜಕೀಯ ರಾಜಕೀಯಕ್ಕೆ ಮುನ್ನುಡಿ ಬರೆಯುವ ಕೆಲಸವನ್ನು ಏನಾದರೂ ಡಿ.ಕೆ. ಶಿವಕುಮಾರ್ ಮಾಡ್ತಿದ್ದಾರೆ. ಅದಕ್ಕಾಗಿಯೇ ಅವರು, ಯಾಕೆಂದರೆ ಅವರು ಈಗ ನೋಡಿದರೆ ಸಂಪೂರ್ಣವಾಗಿ BJPಯ ಏನು ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಇದ್ದಾರೆ, ಆ ಕಾರ್ಯದರ್ಶಿಯವರನ್ನ ರಕ್ಷಿಸುವಂತಹ ಯತ್ನಕ್ಕೆ ಅವರು ತೊಡಗಿದಂತೆ ನನಗೆ ಕಂಡು ಬರ್ತಾ ಇದೆ. That is what I think. So ಈಗ ಇಡೀ ಈ ಪ್ರಕರಣ ಒಂದು ಸರ್ಕಾರದ ಷಡ್ಯಂತರವಾಗಿ ಕಾಣ್ತಾ ಇದೆ. ಸರ್ಕಾರದ ಷಡ್ಯಂತರ ಅಂದರೆ ನಾನು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಮೊದಲು ಹೇಳಿದ ಹೇಳಿಕೆ ಏನಿದೆ ಅದು ನನಗೆ ಪ್ರತಿಕ್ಷಣ ನೆನಪಾಗ್ತಾ ಇದೆ. ಅಂದರೆ ಯಾರ ಮೇಲೆ ಆರೋಪ ಬಂದಿದೆಯೋ ಅವರನ್ನ ಆರೋಪ ಮುಕ್ತಗೊಳಿಸುವುದೇ SIT ರಚನೆಯ ಉದ್ದೇಶ ಅನ್ನುವ ಅರ್ಥದಲ್ಲಿ ಅವರು ಮಾತನಾಡಿದ್ದಾರೆ. ಆ ಸ್ಪಷ್ಟವಾದ ವಾಕ್ಯ ನನಗೆ ಈಗ ನೆನಪಿಲ್ಲ, but meaning was like that. ಆ ಒಂದು ಮಾತಿನ ಹಿನ್ನೆಲೆಯಲ್ಲಿ ನೋಡೋದಾದರೆ ಸರ್ಕಾರ ಈಗ ಏನು ಈ SIT ರಚಿಸಿದೆ, SITಗೆ ಸಂಪೂರ್ಣವಾದ ಇಂಡಿಪೆಂಡೆನ್ಸನ್ನು ಸರ್ಕಾರ ನೀಡಿಲ್ಲ ಅನ್ನೋದು. ಅದು SIT ರಚನೆಯಾದ ಸಂದರ್ಭದಲ್ಲೇ ಕಂಡು ಬಂದದ್ದು. ಯಾವಾಗ ಉಪಮುಖ್ಯಮಂತ್ರಿಗಳು ಹೇಳಿಕೆ ನೀಡಿದರು ಇದು ಷಡ್ಯಂತ್ರ ಅಂತ, ಇಂಥ ಹೇಳಿಕೆ ನೀಡಕೂಡದು, ತನಿಖೆ ನಡೀತಿದೆ ಅನ್ನುವ ಒಂದು ಮಾತು ಮುಖ್ಯಮಂತ್ರಿಗಳಿಂದ ಬರ್ಬೋದು ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಆದರೆ ಮುಖ್ಯಮಂತ್ರಿಗಳು ಮೌನವಾಗಿ ಉಳ್ಕೊಬಿಟ್ರು. It was ನನಗೆ ಬಹಳ ಆಘಾತಕರವಾದದ್ದು. ಮುಖ್ಯಮಂತ್ರಿಗಳು ಹೇಳಬೇಕಾಗಿತ್ತು, ನಮ್ಮ ಸರ್ಕಾರ SIT ರಚನೆ ಮಾಡಿದೆ, ಈ ಸಂದರ್ಭದಲ್ಲಿ ನಿಮ್ಮ ವೈಯಕ್ತಿಕ ಹೇಳಿಕೆಗಳನ್ನು ನೀಡಕೂಡದು, ಅದು ತನಿಖೆಯ ಮೇಲೆ ಪ್ರಭಾವ ಬೀರುತ್ತೆ, ಯಾಕಂದರೆ you are number 2 ಅನ್ನುವ ಮಾತು ಮುಖ್ಯಮಂತ್ರಿಗೆ ಹೇಳಬೇಕಾಗಿತ್ತು. ಮುಖ್ಯಮಂತ್ರಿಗಳು ಹೇಳಲೇ ಇಲ್ಲ. ಅದರ ಜೊತೆಗೆ ಅದರ ನಂತರ ಗೃಹ ಸಚಿವ ವರ್ತನೆಗಳು ಕೂಡ ಅದೇ ರೀತಿ ಗೃಹ ಮಂತ್ರಿಗಳಿಗೂ ಡಾಕ್ಟರ್ ಪರಮೇಶ್ವರ್ ಅವರಿಗೂ ಮುಖ್ಯಮಂತ್ರಿಗಳು ಹೇಳಬೇಕಾಗಿತ್ತು, ತನಿಖೆ ಆಗುವವರಿಗೆ ನೀವೆಲ್ಲ ಸುಮ್ಮನಿರಿ. ಆದರೆ ಇಡೀ ಪ್ರಕರಣದಲ್ಲಿ DK Shivakumar ಅವರ ಬೆಂಬಲಿಗರು ಬಹುತೇಕ ಜನ ಏನಿದ್ದಾರೆ ಅವರು ಈ ದೊಡ್ಡವರ ಕುಟುಂಬದ ರಕ್ಷಣೆಯ ಕುರಿತೇ ಮಾತನಾಡಿದರು, ಷಡ್ಯಂತರದ ಬಗ್ಗೆ ಮಾತನಾಡಿದರು. ಅವರ ವ್ಯೂ ಸಂಪೂರ್ಣವಾಗಿ BJP ಮತ್ತು JDS ವ್ಯೂನಂತೆ. ಈಗ ನೋಡಿದರೆ ನಾನೇನು ಹೇಳಿದೆ, ಗೃಹ ಸಚಿವರನ್ನ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರನ್ನ DK Shivakumar meet ಮಾಡಿದ್ದೆ, ಇದು ಸತ್ಯ ಆದರೆ ಆವಾಗ ಇದು ಬೇರೆ ಬೇರೆ ಅರ್ಥವನ್ನು ಪಡ್ಕೊಳ್ಳುತ್ತೆ. ಇಂತಹ ಭೇಟಿ ಸಂದರ್ಭದಲ್ಲಿ ಗೃಹ ಸಚಿವರು ಸೂಚನೆ ಕೊಟ್ಟಿರ್ಬೋದು, ನಿಜವಾಗಿದ್ದರೆ, I don't know, ಇಂಥವರ ರಕ್ಷಣೆ ಮಾಡಿ. ಯಾಕಂದರೆ ಅವರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ಅವ್ರ ಕುಟುಂಬ BJP ಅವರಿಗೆ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದೆ ಅಲ್ವಾ. ಸೊ ಕೇಂದ್ರ ಸರ್ಕಾರದ ಹಲವಾರು ಪ್ರಶಸ್ತಿಗಳನ್ನು ಪಡೆದಂಥವರು, ಅವರ ರಕ್ಷಣೆ ಮಾಡಿ ಅಂತ ಗೃಹ ಸಚಿವರು ಸೂಚನೆ ಕೊಟ್ರ, ಅಥವಾ DK Shivakumar ಅವರನ್ನೇ ಬೇರೆ ಕಾರಣಕ್ಕಾಗಿ ಅವರನ್ನ ಭೇಟಿ ಮಾಡಿದ್ರ, ಒಂದು ರಾಜಕೀಯ ವಿಪ್ಲವವನ್ನು ಸೃಷ್ಟಿಸುವಂತಹ ಆಲೋಚನೆ ಅವರಿಗಿದೆಯಾ? ಇದೆಲ್ಲ ಪ್ರಶ್ನೆಗಳಷ್ಟೇ, ಉತ್ತರಗಳಲ್ಲ. ಆದರೆ ಇಡೀ ಈ ಬೆಳವಣಿಗೆ ಏನಿದೆ, ಧರ್ಮಸ್ಥಳದ ಬೆಳವಣಿಗೆ, ಅದರ ಕ್ರೊನಾಲಜಿಯನ್ನು ನೋಡ್ತಾ ಬಂದ ತಕ್ಷಣ ನಮ್ಮ ಈ ಸಂಶಯಗಳು ಬಲವಾಗ್ತಾ ಹೋಗ್ತವೆ. ಆದ್ದರಿಂದ ಧರ್ಮಸ್ಥಳದ ವಿರುದ್ಧ ಮಾತನಾಡಿದರೆ ಯಾರಿಗೂ ಉಳಿಗಾಲ ಇಲ್ಲ ಅನ್ನುವ ಮೆಸೇಜನ್ನು ಕೂಡ ಈ ಸರ್ಕಾರ ನೀಡ್ತಾ ಇದ್ದಂತೆ ನನಗನ್ನಿಸ್ತಾ ಇದೆ. ಇದು ತಿಮರೋಡಿಯವರ ಗಡೀಪಾರೇನಿದೆ, ಈ ಗಡೀಪಾರಿನ ಹಿನ್ನೆಲೆಯಲ್ಲಿ ನನಗನ್ನಿಸಿತ್ತು. ಆದರೆ ಇಂಥ ಸಿಚುವೇಶನ್ನಲ್ಲೂ ಕೂಡ ನಾನು ಒಂದು ಮಾತನ್ನು ಸ್ಪಷ್ಟಪಡಿಸ್ಬೇಕು. ತಿಮರೋಡಿಯವರ ಹಿಂದುತ್ವ ಇನ್ನೊಂದು ಮತ್ತೊಂದನ್ನು ನಾನು ಒಪ್ಪಲಾರೆ, ನಾನು ಅದನ್ನು ಒಪ್ಪುವನೂ ಅಲ್ಲ, ಸಮರ್ಥಿಸುವನೂ ಅಲ್ಲ. ಆದರೆ ತಿಮರೋಡಿಯವರು ಸೌಜನ್ಯ ಏನು ಪ್ರಕರಣದ ಸಲುವಾಗಿ ಅವರ ಹೋರಾಟ ಏನಿದೆ, ಆ ಹೋರಾಟ ನ್ಯಾಯಪರವಾದದ್ದು ಅನ್ನುವುದು ಮಾತ್ರ ನನಗೆ ಮುಖ್ಯ. ಅದನ್ನು ನಾನು ನಿರಾಕರಿಸಲಾರೆ. ಆದರೆ ಇವತ್ತಿನ ಈ ಸನ್ನಿವೇಶದಲ್ಲಿ ತಿಮರೋಡಿ ಅವರು ಏನಿದ್ದಾರೆ, ಅವರನ್ನು ಬಲಿ ಹಾಕುವ ಒಂದು ಯತ್ನ, ಅದು ಮೋಸ್ಟ್ ಪ್ರಾಬಬ್ಲಿ BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ BL Santosh ಅವರ ಸೂಚನೆಯ ಮೇಲೆ ಬಂದಿರಬಹುದು. ಯಾಕೆಂದರೆ DK Shivakumar ಈ ಸಂದರ್ಭ ನಮ್ಮ BL Santosh ಅನ್ನುವ ಮಾತನ್ನು ಅವರು ಮೊದಲೇ ಬಳಸಿದ್ರು. ಇದು ಷಡ್ಯಂತ್ರ ಅಂತ ಹೇಳುವಾಗ ಅಥವಾ ತಿಮರೋಡಿಯವರ ಮೇಲೆ ಈ ಹಿಂದೆ ಅಟ್ಯಾಕ್ ಮಾಡುವಾಗ ಮಾತಿನ ಮೂಲಕ DK Shivakumar ಹೇಳಿದ್ದು ನಮ್ಮ BL Santosh ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಈಗ ಅವರು ನಮ್ಮ BL Santosh ಅಂತ ಹೇಳಿರುವ ಮಾತಿನ ಅರ್ಥ ಈಗ ಆಗ್ತಾ ಇದೆ ಅಂತ ನನಗೆ ಆವಾಗ ಅರ್ಥ ಆಗಿರ್ಲಿಲ್ಲ. ಸೊ ರಾಜಕಾರಣಿಗಳ ನಮ್ಮ ನಮ್ಮ ಅಂತ ಹೇಳಿ ಹೇಳ್ತಾರೆ, ಇವ ನಮ್ಮವ ಇವ ನಮ್ಮವ. ಈಗ RSS ಸಂಘ ಪರಿವಾರ BJP ಅವರಿಗೆ DK Shivakumar ಇವ ನಮ್ಮವ ಇವ ನಮ್ಮವ ಅಂತಿದ್ದಾರೆ. ಇವ ನಮ್ಮವ ಇವ ನಮ್ಮವ. ಹತ್ಯಾಕಾಂಡ ನಡೀಲಿ, ಇನ್ನೊಂದಾಗ್ಲಿ, ಆರೋಪಿಗಳಲ್ಲಿ ಆಗಲಿ, ಅವರೆಲ್ಲ ಇವ ನಮ್ಮವ ಇವ ನಮ್ಮವ ಅನ್ನುವ ರೀತಿ DK Shivakumar ಅವರು ಮಾತನಾಡಿದ್ದು ದುಃಖಕರವಾದ್ದು, ಖೇದವನ್ನು ಉಂಟು ಮಾಡುವಂಥದ್ದು. ಆದ್ದರಿಂದ ಈ ಪ್ರಕರಣ ಏನಾಗತ್ತೆ ಅಂತ ಬಹಳ ಜನ ನನಗೆ ಫೋನ್ ಮಾಡಿ ಕೇಳ್ತಿದ್ದಾರೆ. ನನಗೆ ಈಗ ಅನುಮಾನ ಪ್ರಾರಂಭ ಆಗಿದೆ. ಆದರೂ ಕೂಡ ಸತ್ಯ ಅನ್ನೋದಿದೆಯಲ್ಲ, ಅದು ಯಾವತ್ತಿದ್ರೂ ಇರುತ್ತೆ, ಸತ್ಯಕ್ಕೆ ಜಯ ಆಗುತ್ತೆ ಅನ್ನುವ ಒಂದು ಸಣ್ಣ ಆಶಾಭಾವವನ್ನು ನಾನು ಇಟ್ಕೊಂಡಿದ್ದೇನೆ. ಮುಂದೇನಾಗುತ್ತೆ ನೋಡೋಣ. ಹಾಗಾಗಿ ನಾವು ಡೆವಲಪ್ಮೆಂಟನ್ನು, ಬೆಳವಣಿಗೆಯನ್ನು ತಮಗೆ ತಲುಪಿಸುವ ಯತ್ನವನ್ನು ಮಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಹಾಗೆಯೇ ಪ್ರೀತಿಯಿಂದ ನನ್ನ ಆಶೀರ್ವದಿಸಿ. ನಮಸ್ಕಾರ.